ಏಪ್ರಿಲ್ 6ನೇ ತಾರೀಖಿನ ಶ್ರೀರಾಮನವಮಿ ದಿನವನ್ನು ನೆನೆದು ಈ ಎಲೆ ತಿಂದರೆ ಬಡತನ ದೂರವಾಗಿ ಆಯುಷ್ಯ ವೃದ್ಧಿಯಾಗುತ್ತದೆ. ಏಪ್ರಿಲ್ 6ರಂದು ಶ್ರೀರಾಮನವಮಿ. ಇಂದು ಏನು ಮಾಡಿದರೂ ಈ ಎಲೆಯನ್ನು ತಿನ್ನಿ. ಒಂದು ಗಂಟೆಯಲ್ಲಿ ದಾರಿದ್ರ್ಯ ಮಾಯವಾಗುತ್ತದೆ ಮತ್ತು ಅದೃಷ್ಟ ಬರುತ್ತದೆ. ಶ್ರೀರಾಮನವಮಿ ದಿನ ಈ ಎಲೆಯನ್ನು ತಿನ್ನುವುದರಿಂದ ನಿಮ್ಮ ಆಯುಷ್ಯ ಹೆಚ್ಚಾಗುತ್ತದೆ, ಹಾಗೆಯೇ ಹಣ ಬರುತ್ತಲೇ ಇರುತ್ತದೆ. ನೀವು ದೈತ್ಯರಾಗಿ ಪರಿವರ್ತನೆ ಹೊಂದುತ್ತೀರಿ. ಶ್ರೀರಾಮ ನವಮಿಯ ದಿನ ಈ ಎಲೆಯನ್ನು ತಿಂದರೆ 1000 ಆನೆಗಳ ಬಲ ಬರುತ್ತದೆ. ರಾಮನ ಕೃಪೆಯೂ ಸಿಗುತ್ತದೆ. ಹಾಗೆಯೇ ಈ ವಿಡಿಯೋ ನೋಡುವ ಮೊದಲು ಎ ಜೈ ಶ್ರೀರಾಮ್ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಈ ಕಾಲದಲ್ಲಿ ಕಿರಿಯರು ಹಿರಿಯರು ಎಂಬ ಭೇದವಿಲ್ಲದೆ ಎಲ್ಲರೂ ಆರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ವಯಸ್ಸಿಗೆ ಸಂಬಂಧವಿಲ್ಲದ ಆರೋಗ್ಯ ಸಮಸ್ಯೆಗಳು ಬರುತ್ತಿವೆ. ಶ್ರೀರಾಮನವಮಿಯಂದು ಈ ಒಂದೇ ಎಲೆ ತಿಂದರೆ ಸಾಕು, ನಿಮ್ಮ ಮನೆಯಲ್ಲಿನ ಎಲ್ಲಾ ರೋಗರುಜಿನಗಳು, ದಾರಿದ್ರ್ಯಗಳು ಮಾಯವಾಗುತ್ತವೆ. ಈ ಎಲೆಯನ್ನು ಯಾರು ಬೇಕಾದರೂ ತಿನ್ನಬಹುದು. ವಿದ್ಯಾರ್ಥಿಗಳು ಈ ಎಲೆ ತಿಂದರೆ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿ, ಉದ್ಯೋಗಿಗಳಿಗೆ ಈ ಎಲೆ ತಿಂದರೆ ಬಡ್ತಿ ದೊರೆಯುತ್ತದೆ. ಉದ್ಯೋಗಿಗಳು ಉತ್ತಮ ಚಿಂತನೆಗಳನ್ನು ಪಡೆದು ಕಾರ್ಯಕ್ಷೇತ್ರದಲ್ಲಿ ಮುನ್ನಡೆಯುತ್ತಾರೆ. ವ್ಯಾಪಾರಿಗಳು ಈ ಎಲೆ ತಿಂದರೆ ಉತ್ತಮ ಲಾಭ ಸಿಗುತ್ತದೆ. ಉತ್ತಮ ಆರೋಗ್ಯ ಮತ್ತು ಆರ್ಥಿಕ ಪ್ರಯೋಜನಗಳನ್ನು ಪಡೆಯಿರಿ. ಈಗ ಶ್ರೀರಾಮನವಮಿ ದಿನ ತಿನ್ನಬೇಕಾದ ಎಲೆ ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಚೈತ್ರಮಾಸದ ಶುಕ್ಲ ಪಕ್ಷದ 9ನೇ ದಿನದಂದು ಶ್ರೀರಾಮನವಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಶ್ರೀರಾಮನು ಈ ದಿನ ಜನಿಸಿದನು. ವಸಂತ ಋತುವಿನಲ್ಲಿ ಪ್ರತಿ ವರ್ಷ ಚೈತ್ರ ಶುದ್ಧ ನವಮಿಯಂದು ಶ್ರೀರಾಮನವಮಿಯನ್ನು ಆಚರಿಸಲಾಗುತ್ತದೆ. ಅದಲ್ಲದೆ 14 ವರ್ಷಗಳ ವನವಾಸದ ನಂತರ ರಾಮ ಅವರು ಅಯೋಧ್ಯೆಗೆ ತಲುಪಿದರು ಮತ್ತು ಇಂದು ಪಟ್ಟಾಭಿಷೇಕ ಮಾಡಿದರು. ಈ ದಿನ ಸೀತಾರಾಮರ ವಿವಾಹವೂ ನಡೆಯಿತು ಎಂದು ಪುರಾಣಗಳು ಹೇಳುತ್ತವೆ. ಈ ವರ್ಷ ಶ್ರೀರಾಮನವಮಿ ಹಬ್ಬವನ್ನು ಏಪ್ರಿಲ್ 6ರಂದು ದೇಶಾದ್ಯಂತ ಆಚರಿಸಲಾಗುತ್ತದೆ. ಇದನ್ನು ಬಹಳ ವಿಜೃಂಭಣೆಯಿಂದ ಮತ್ತು ವೈಭವದಿಂದ ಆಚರಿಸಲಾಗುತ್ತದೆ. ಶ್ರೀರಾಮನವಮಿ ಹಬ್ಬದ ದಿನ ಬ್ರಹ್ಮ ಮುಹೂರ್ತದಲ್ಲಿ ಏಳುವ ಮತ್ತು ಶ್ರೀರಾಮ ಮತ್ತು ಸೀತಮ್ಮನವರಿಗೆ ಮನಃಪೂರ್ವಕವಾಗಿ ನಮಸ್ಕರಿಸಿ ನೀವು ದಿನವನ್ನು ಪ್ರಾರಂಭಿಸಿದರೆ ಒಳ್ಳೆಯದನ್ನು ಮಾಡುತ್ತಾರೆ. ಹಾಗೆಯೇ ಮನೆಯನ್ನು ಸ್ವಚ್ಛಗೊಳಿಸಿ, ಮನೆಯ ಮುಖ್ಯ ಬಾಗಿಲುಗಳಿಗೆ ಮಾವಿನ ಎಲೆಯ ತೋರಣವನ್ನು ಕಟ್ಟಿ, ಮನೆಯ ಮುಂದೆ ಸುಂದರವಾದ ರಂಗವಲ್ಲಿಗಳನ್ನು ಬಿಡಿಸಿ ಶ್ರೀರಾಮನವಮಿಯನ್ನು ಆಚರಿಸಲು ಸಿದ್ಧರಾಗಿ. ನಂತರ ಸ್ನಾನದ ನೀರಿಗೆ ಗಂಗಾಜಲವನ್ನು ಸೇರಿಸಿ ಶುದ್ಧವಾದ ತಲೆ ಸ್ನಾನ ಮಾಡಿ. ನಂತರ ಕೈಯಲ್ಲಿ ನೀರನ್ನು ತೆಗೆದುಕೊಂಡು ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಶ್ರೀರಾಮನವಮಿಯ ದಿನದಂದು ಭಗವಂತನನ್ನು ಆರಾಧಿಸಿದ ನಂತರ ಪೂಜೆಯಲ್ಲಿ ದೇವರಿಗೆ ನೈವೇದ್ಯವನ್ನು ಪ್ರಸಾದವಾಗಿ ಸ್ವೀಕರಿಸಿದರೆ ನೀವು ಅನಾರೋಗ್ಯದ ಬಾಧೆಗಳಿಂದ ಮುಕ್ತರಾಗುತ್ತೀರಿ. ಶ್ರೀರಾಮನವಮಿಯ ದಿನದಂದು ಹೆಂಡತಿ ಮತ್ತು ಪತಿ ಜಗಳವಾಡದಿದ್ದರೆ ನಿಮಗೆ ಎಲ್ಲವೂ ಒಳ್ಳೆಯದಾಗುತ್ತದೆ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಶ್ರೀರಾಮನನ್ನು ಭಕ್ತಿಯಿಂದ ಪೂಜಿಸಿ ಉಪವಾಸ ದೀಕ್ಷೆಯನ್ನು ಆಚರಿಸಿದರೆ ಮಾಡಿದ ಪಾಪಗಳೆಲ್ಲವೂ ದೂರವಾಗುತ್ತವೆ. ಆದುದರಿಂದ ಶ್ರೀರಾಮನವಮಿ ಹಬ್ಬದ ದಿನದಂದು ಉಪಚಾರಗಳಿಂದ ಶ್ರೀರಾಮನನ್ನು ಅತ್ಯಂತ ಭಕ್ತಿಯಿಂದ ಆರಾಧಿಸಿ. ಶ್ರೀರಾಮನ ಕೃಪೆಯಿಂದ ನೀವು ಚೆನ್ನಾಗಿರುತ್ತೀರಿ. ಶ್ರೀರಾಮ ನವಮಿಯಂದು ಮಾಡಬೇಕಾದ ಕೆಲವು ಕೆಲಸಗಳಿವೆ. ಹೀಗೆ ಮಾಡಿದರೆ ವರ್ಷವಿಡೀ ಅದೃಷ್ಟ ಮತ್ತು ಸಂತೋಷ ಸಿಗುತ್ತದೆ. ಈ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು.
ಉಪವಾಸ ದೀಕ್ಷೆಯನ್ನು ಆಚರಿಸಿದರೆ ಒಳ್ಳೆಯದು. ಶ್ರೀರಾಮನವಮಿಯ ದಿನ ಹಳದಿ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಶ್ರೀರಾಮ ಪರಿವಾರದ ಮೂರ್ತಿಯನ್ನು ಇಟ್ಟು ಭಕ್ತಿಯಿಂದ ಭಗವಂತನನ್ನು ಪೂಜಿಸಬೇಕು. ಶ್ರೀರಾಮರಕ್ಷ ಸ್ತೋತ್ರಂ ಪಠಣ. ಶ್ರೀರಾಮನ ಲಗ್ನದ ಮಂತ್ರಗಳನ್ನು ಕೇಳಿದರೆ ಶ್ರೀರಾಮನ ಮದುವೆ ತಾಳಮದ್ದಳೆಗಳ ಸುರಿಮಳೆಯನ್ನು ನೋಡಿ. ವರ್ಷವಿಡೀ ಅನ್ನದ ಕೊರತೆಯಾಗದು. ಶ್ರೀರಾಮ ನವಮಿಯ ದಿನ ಸೀತಾರಾಮನ ಮೂರ್ತಿ ಇದ್ದರೆ ಅದಕ್ಕೆ ಅಭಿಷೇಕ ಮಾಡಿ ಅರಿಶಿನ, ಗಂಧದ ಬಣ್ಣ ಹಚ್ಚಿ ಕೇಸರಿ ಹನಿಗಳನ್ನು ಹಾಕಿ ಕೆಂಪು ಹೂವು, ಸಣ್ಣರ್ಜಿ, ತಾವರೆ ಹೂವುಗಳಿಂದ ಪೂಜೆ ಮಾಡಬೇಕು. ಮೂರ್ತಿ ಇಲ್ಲದವರು ಶ್ರೀಗಂಧ ಮತ್ತು ಕುಂಕುಮದ ಹನಿಗಳು ಮತ್ತು ತಾಜಾ ಹೂವುಗಳಿಂದ ಸೀತಾರಾಮರ ಫೋಟೋವನ್ನು ಪೂಜಿಸಬೇಕು. ಅದರ ನಂತರ ಹಿತ್ತಾಳೆ ಅಥವಾ ಬೆಳ್ಳಿಯ ಕುಂಡಗಳು ಅಥವಾ ಮಣ್ಣಿನ ಪಾತ್ರೆಗಳಲ್ಲಿ ಎರಡು ಬತ್ತಿಗಳನ್ನು ಹಾಕಿ ಮತ್ತು ತುಪ್ಪದಿಂದ ದೀಪವನ್ನು ಬೆಳಗಿಸಿ. ಹೀಗೆ ಮಾಡಿದರೂ ಸೀತಾರಾಮನ ಕೃಪೆ ಹಾಗೂ ಲಕ್ಷ್ಮೀದೇವಿಯ ಕೃಪೆ ಸಿಗುತ್ತದೆ. ರಾಮನ ಪೂಜೆಯ ವೇಳೆ ಬೆಳ್ಳಿ ನಾಣ್ಯ, ತಾಮ್ರದ ನಾಣ್ಯ ಇಟ್ಟುಕೊಳ್ಳಬೇಕು. ಇಲ್ಲದವರು ₹1 ಬಿಲ್ಲೆಗಳನ್ನಾದರೂ ತೆಗೆದುಕೊಂಡು ಹೋಗಿ ಅಭಿಷೇಕ ಮಾಡಬೇಕು. ಅದೃಷ್ಟ ನಿಮಗೆ ಬರುತ್ತದೆ. ಪೂಜೆಯ ನಂತರ ಇವುಗಳನ್ನು ಬಿರುವಿನಲ್ಲಿ ಇಡಬೇಕು. ಹೀಗೆ ಮಾಡಿದರೆ ವರ್ಷಪೂರ್ತಿ ಚೆನ್ನಾಗಿ ಬರುವುದು. ಈ ದಿನ ಉಪವಾಸ ಮಾಡುವುದು ಶ್ರೇಯಸ್ಕರ. ಮೇಲಾಗಿ ಸುಖ ಸಮೃದ್ಧಿ ಬರುತ್ತದೆ. ಮಾಡಿದ ಪಾಪಗಳೆಲ್ಲವೂ ನಾಶವಾಗುತ್ತವೆ. ಅಯೋಧ್ಯೆಯ ಸರಯೂ ನದಿಯಲ್ಲಿ ಪುಣ್ಯಸ್ನಾನ ಮಾಡುವುದರಿಂದ ಗತಜನ್ಮದ ಪಾಪಗಳು ದೂರವಾಗುತ್ತವೆ ಎನ್ನುತ್ತಾರೆ ವೈದಿಕರು. ಶ್ರೀರಾಮ ನವಮಿಯಂದು ರಾಮ ಕೀರ್ತನೆಗಳು, ಭಜನೆಗಳು ಮತ್ತು ಸ್ತೋತ್ರಗಳ ಪಠಣವು ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ರಾಮನ ಮೇಲಿನ ಭಕ್ತಿ ಹೆಚ್ಚಿದಷ್ಟು ಲಾಭಗಳು ಹೆಚ್ಚು ಎಂದು ವಿದ್ವಾಂಸರು ಹೇಳುತ್ತಾರೆ. ಇಂದು ಹನುಮಾನ್ ಚಾಲೀಸಾವನ್ನು ಪಠಿಸುವುದು ಮತ್ತು ಬಡವರಿಗೆ ನಿಮ್ಮಲ್ಲಿರುವಷ್ಟು ದಾನ ಮಾಡುವುದು ತುಂಬಾ ಒಳ್ಳೆಯದು. ದಶಮಿ ತಿಥಿಯವರೆಗೆ 9 ದಿನಗಳ ಕಾಲ ಅಖಂಡ ದೀಪವನ್ನು ಬೆಳಗಿಸಬೇಕು. ನಿಮಗೆ ಇನ್ನೂ ಏನಾದರೂ ಸಮಸ್ಯೆಗಳಿದ್ದರೆ ಹಬ್ಬ ಮುಗಿಯುವವರೆಗೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೀಪಗಳನ್ನು ಬೆಳಗಿಸಬೇಕು. ಉಪವಾಸ ಮಾಡುವಾಗ ಸಾಕಷ್ಟು ನೀರು ಕುಡಿಯಿರಿ. ದೇಹವನ್ನು ಹೈಡ್ರೇಟ್ ಆಗಿ ಇಡಬೇಕು. ನಿಂಬೆ ನೀರು, ಕೋಮಲ ತೆಂಗಿನಕಾಯಿ, ಒಳ್ಳೆಯ ಹಸಿರು ಚಹಾ ತೆಗೆದುಕೊಳ್ಳಿ, ಒಳ್ಳೆಯದಾಗುತ್ತದೆ. ಕೆಲಸದಲ್ಲಿರುವಾಗ ನಿಮಗೆ ಹಸಿವಾದರೆ ಸ್ವಲ್ಪ ಬಾದಾಮಿಯನ್ನು ತಿನ್ನಿ. ಬಾದಾಮಿ ಪಪ್ಪಾಯಿಯು ನಿಮಗೆ ಹಸಿವನ್ನುಂಟು ಮಾಡುವುದಿಲ್ಲ ಮತ್ತು ತೂಕವನ್ನು ಹೆಚ್ಚಿಸದಂತೆ ಮಾಡುತ್ತದೆ. ನಿಮಗಾಗಿ ಉತ್ತಮ ಪ್ರೋಟೀನ್ಗಳನ್ನು ಒದಗಿಸುತ್ತವೆ. ಶ್ರೀರಾಮ ನವಮಿಯಂದು ಯಾರಿಗೂ ಮೋಸ ಮಾಡಬಾರದು. ಪ್ರಾಮಾಣಿಕವಾಗಿರಿ. ನೀವು ಮಾಡುವ ಎಲ್ಲವನ್ನೂ ಸಮಗ್ರತೆಯಿಂದ ಮಾಡಿ. ಶ್ರೀರಾಮನನ್ನು ಶ್ರೀ ಮಹಾವಿಷ್ಣುವಿನ ನಿಜವಾದ ಮೂರ್ತರೂಪವಾಗಿ ಪೂಜಿಸುವ ಶ್ರೀರಾಮನವಮಿಯ ದಿನದಂದು ಕೆಲವು ಚಟುವಟಿಕೆಗಳನ್ನು ತಪ್ಪಿಸಬೇಕು. ಇಂದು ಅತ್ಯಂತ ನಿಯಮಗಳೊಂದಿಗೆ ಶ್ರೀರಾಮನನ್ನು ಪೂಜಿಸಬೇಕು. ಶ್ರೀರಾಮನವಮಿಯನ್ನು ಆಚರಿಸುವವರು ಮತ್ತು ರಾಮನ ವಿವಾಹವನ್ನು ಮಾಡುವವರು ತಮ್ಮ ಆಹಾರದಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ತಿನ್ನುವುದನ್ನು ತಪ್ಪಿಸಬೇಕು. ರಾಮನವಮಿಯಂದು ಕೇವಲ ಆಹಾರ ಮಾತ್ರವಲ್ಲದೆ ಮದ್ಯಪಾನ ಮತ್ತು ಧೂಮಪಾನವನ್ನು ಸಹ ಮಾಡಬಾರದು. ಮಾತಿನ ಪಾಲನೆಯ ಪ್ರಾಮುಖ್ಯತೆ, ಧರ್ಮಾಚರಣೆ, ಏಕಪತ್ನಿತ್ವ. ಯಾವಾಗಲೂ ಸತ್ಯವನ್ನು ಮಾತನಾಡುವುದು, ಒಳ್ಳೆಯ ನಡತೆ ಇಂದು ಸದ್ಗುಣಗಳ ಸಂಕೇತ.
ನವಮಿ ದಿನದಂದು ಪ್ರತಿಯೊಬ್ಬರೂ ವಿಶೇಷವಾಗಿ ಈ ಶ್ಲೋಕವನ್ನು ಪಠಿಸಬೇಕು. ಶ್ರೀರಾಮ ರಾಮ ರಾಮೇತಿ ರಾಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮವರ್ಣನೆ. ಈ ಶ್ಲೋಕವನ್ನು 3 ಬಾರಿ ಪಠಿಸುವುದರಿಂದ ಒಂದು ವಿಷ್ಣು ಸಹಸ್ರನಾಮವನ್ನು ಪಠಿಸಿದಂತೆಯೇ ಫಲಿತಾಂಶವನ್ನು ನೀಡುತ್ತದೆ. ಇದಲ್ಲದೆ ಭಕ್ತರಿಗೆ ಶಿವ ಸಹಸ್ರನಾಮದ ಫಲವೂ ಸಿಗುತ್ತದೆ. ಹಾಗೆಯೇ ಈ ವಿಶೇಷವಾದ ಶ್ರೀರಾಮನವಮಿಯಂದು ನೀವು ಸೇವಿಸಬೇಕಾದ ಎಲೆ ವೀಳ್ಯದೆಲೆ. ಶ್ರೀರಾಮನವಮಿಯಂದು ಖಾಲಿ ಹೊಟ್ಟೆಯಲ್ಲಿ ವೀಳ್ಯದೆಲೆಯನ್ನು ಸೇವಿಸಬೇಕು. ಉಪವಾಸ ಇರುವವರು ಈ ವೀಳ್ಯದೆಲೆಯನ್ನು ಸೇವಿಸಬಹುದು. ಇದು ಹಸಿವನ್ನು ತಡೆಯುತ್ತದೆ. ವೀಳ್ಯದೆಲೆ ತಿಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಶ್ರೀರಾಮನವಮಿಯಂದು ಶ್ರೀರಾಮನ ಪೂಜೆಯ ನಂತರ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ವೀಳ್ಯದೆಲೆಯನ್ನು ತೊಳೆದು ಅದರ ಮೇಲೆ ಜೇನುತುಪ್ಪವನ್ನು ತಟ್ಟೆಗೆ ಹಾಕಿ. ರಾಮನ ನಕ್ಷೆಯ ಮುಂದೆ ಆ ತಟ್ಟೆ ಇಟ್ಟು ಸ್ವಾಮಿಗೆ ನಿನ್ನ ಆರೋಗ್ಯದ ಸಮಸ್ಯೆ ಹೇಳಿ. ನೀವು ಏಕೆ ಯಶಸ್ವಿಯಾಗಲಿಲ್ಲ ಎಂದು ಸಹ ಹೇಳಿ. ಜೀವನದಲ್ಲಿ ಬೆಳೆಯಲು ಅಡ್ಡಿಯಾಗಿರುವ ಸಮಸ್ಯೆಗಳ ಬಗ್ಗೆ ಮಾತನಾಡಿ ಮತ್ತು ಭಗವಂತನಿಗೆ ಅರ್ಪಿಸಿ. ಶ್ರೀರಾಮ ನವಮಿಯ ದಿನ ವೀಳ್ಯದೆಲೆ ತಿನ್ನುವುದು ನಿಮಗೆ ತುಂಬಾ ಒಳ್ಳೆಯದು. ವೀಳ್ಯದೆಲೆಯು ಮಧುಮೇಹವನ್ನು ನಿಯಂತ್ರಣದಲ್ಲಿಡುತ್ತದೆ. ಜೀರ್ಣಕಾರಿ ಸಮಸ್ಯೆಗಳು ಮತ್ತು ಅಧಿಕ ತೂಕವು ಕಡಿಮೆಯಾಗುತ್ತದೆ. ವೀಳ್ಯದೆಲೆಯನ್ನು ತಿನ್ನುವುದರಿಂದ ನಿಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಬರುವುದಿಲ್ಲ. ಅಲ್ಲದೆ ವೀಳ್ಯದೆಲೆ ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ತಡೆಯುತ್ತದೆ. ಗ್ಯಾಸ್ ಸಮಸ್ಯೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ದೇಹದಲ್ಲಿ ಕಬ್ಬಿಣಾಂಶವನ್ನು ಹೆಚ್ಚಿಸಲು ವೀಳ್ಯದೆಲೆಯು ತುಂಬಾ ಸಹಕಾರಿ. ವೀಳ್ಯದೆಲೆ ತಿಂದರೆ ಹಲವಾರು ವಿಧಗಳಿವೆ. ಆರೋಗ್ಯ ಸಮಸ್ಯೆಗಳು ಕಡಿಮೆಯಾಗಲಿವೆ. ಒಂದು ವೀಳ್ಯದೆಲೆ ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ಶ್ರೀರಾಮ ನವಮಿಯ ದಿನದಂದು ಸ್ವಾಮಿಯ ಪೂಜೆಗೆಂದು ತಂದ ವೀಳ್ಯದೆಲೆಯಿಂದ ಒಂದು ಎಲೆಯನ್ನು ನಿಮಗಾಗಿ ನಿಮ್ಮ ಕುಟುಂಬ ಸದಸ್ಯರಿಗೆ ತೆಗೆದುಕೊಂಡು ಅದನ್ನು ಪಕ್ಕದಲ್ಲಿ ಇರಿಸಿ. ಪೂಜೆಯ ನಂತರ ವೀಳ್ಯದೆಲೆಗೆ ಜೇನುತುಪ್ಪ ಹಾಕಿ ಪ್ರಸಾದವನ್ನು ತಿನ್ನುವ ಮೊದಲು ತಿನ್ನಿರಿ. ಹಾಗೆಯೇ ಈ ಶ್ರೀರಾಮನವಮಿಯ ದಿನ ನಿಮ್ಮ ಮಕ್ಕಳಿಗೆ ವೀಳ್ಯದೆಲೆಯಲ್ಲಿ ಜೇನುತುಪ್ಪ ಸೇರಿಸಿ ತಿನ್ನಲು ಹೇಳಿ. ಇಂದು ವೀಳ್ಯದೆಲೆಯನ್ನು ತಿನ್ನುವುದರಿಂದ ನಿಮ್ಮ ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚುತ್ತದೆ. ಅಧ್ಯಯನದಲ್ಲಿ ಉತ್ತಮ ಪ್ರಗತಿ ಸಾಧಿಸಿ. ಈ ಎಲೆಯನ್ನು ತಿನ್ನುವುದರಿಂದ ಆರೋಗ್ಯದ ವೆಚ್ಚವನ್ನು ಬಹುತೇಕ ಉಳಿಸುತ್ತದೆ. ವೀಳ್ಯದೆಲೆ ತಿಂದವರಿಗೆ ಉತ್ತಮ ಆರೋಗ್ಯ ಸಿಗುವುದು ಖಚಿತ. ಆದ್ದರಿಂದ ಎಲ್ಲರೂ ಕೂಡ ಶ್ರೀರಾಮನವಮಿಯಂದು ವೀಳ್ಯದೆಲೆಯನ್ನು ಸೇವಿಸಿ. ಸಂತೋಷವಾಗಿ ಮತ್ತು ಸಂತೋಷದಿಂದ ಬಾಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.